ಹೋದ ಜನ್ಮದಾಗ ನಾ ಏನೋ ಪುಣ್ಯ ಮಾಡಿನ ಕಾಣ್ತೈತೆ, ಅದಕ್ಕೆ ನನಗ ಈ ಜನ್ಮದಾಗ ದೇವ್ರ ಇಟ್ಟೊಳ್ಳೆ ಸಸ್ತೇರ್ನ, ಇಟ್ಟೊಳ್ಳೆ ಗಂಡು ಮಕ್ಕಳನ್ನ ಕೊಟ್ಟಿದಾನ. ಇಷ್ಟೆಲ್ಲ ಸೇವೆ, ಇಟ್ಟು ಬಂಗಾರ ಹಾಕೋಬೇಕಂದ್ರ ಪುಣ್ಯ ಪುಣ್ಯ ಮಾಡಿರ್ಬೇಕು ಅಲ್ಲ ಲಕ್ಷ್ಮಕ್ಕ? ನನ್ನ ಮಕ್ಕಳ, ನನ್ನ ಸಸ್ತೆರ ಬೇರೆದಾರ ಸಸ್ತೆರ ಬೇರೆದಾರ ಮಕ್ಕಳ ಗತೆ ಇಲ್ಲ. ಏನು ಮಾಡ್ತಿ, ಎಲ್ಲಾರು ಅದೃಷ್ಟ ಅನ್ನೋದ ಪಡ್ಕೊಂಡು ಬರ್ಬೇಕು. ನೋಡೊಂದಿಟ್ಟ ಬಂಗಾರದ ಹೆಂಗೈತಿ ನನ್ನ ಕೊಳ್ಳಾಗ, ಹಂಗ ಮಿಂಚಾತೈತಿ ಬಂಗಾರ. ನೀನ ಯಾರಿಗೆ ಹೇಳತ್ತೆ ಅಂತ ಹೇಳಿ ನನಗೆಲ್ಲ ಗೊತ್ತಾಗತೈತಿ. ನಿನ್ನ ಸಸ್ತರ, ನಿನ್ನ ಮಕ್ಕಳ, ನಿನ್ನ ಮಾತ, ನನಗೇನು ಹೇಳತ್ತಿ ಇಲ್ಲಿ ಬಂದು? ಆ ದೇವ್ರ ಹಿಂಗ ಹಿಡಿದಲ್ ಕಾಲ ಕಾಲ ಒಂದಲ್ಲ ಒಂದು ಬದಲಾಗತೈತೆ, ಎಲ್ಲರಿಗೂ ಒಳ್ಳೆ ಕಾಲ ಬರತೈತೆ. ಅಯ್ಯೋ ಲಕ್ಷ್ಮಕ್ಕ, ಸಿಟ್ಟು ಮಾಡ್ಕೊಂಡೇನ? ನಾ ನಿನಗೆ ಅನ್ನತ್ತಿಲ್ಲ, ಹಂಗ ಐನಿ ಮಾತಿಗೆ ಬಂತು ಬಾಯಿಗೆ ಬಂತು ಐನ್ಯ. ನಾ ನಿನಗ ಅನ್ನತನಂತ ತಿಳ್ಕೊಂಡು ಅಟ್ಯಾಗ ಸಿಟ್ಟು ಮಾಡತ್ತೆ ಲಕ್ಷ್ಮಕ್ಕ? ನಿನಗ ಅನ್ನತ್ತಿಲ್ಲ ಬಿಡ, ನಿನ್ನ ಸಸ್ತಿರದಾರಲ್ಲ, ಬಂಗಾರ ಅಂತ ಸಸ್ತಿರದಾರ ನಿನ್ನ ಮನ್ಯಾಗನು. ನಾ ಯಾಕ ನನ್ಲೆ ನಿನಗ? ಅದಾರ ನನ್ನ ಮನ್ಯಾಗ ಇಬ್ಬರು ಸಸ್ತ್ಯರ, ಅವ್ರು ಚಲೋ ಇದ್ದಿರ ನಾ ಯಾಕೆ ನಿನ್ನ ಕೈಲಿಂದ ಅನ್ಸ್ಕೋತೀನಿ? ಅವರ ಸರಿ ಇಲ್ಲದ ಸಲುವಾಗಿ ಎಲ್ಲಾರು ಕಡೆಯಿಂದ ಅನ್ಸ್ಕೊರ್ದಾಗೈತಿ ನನ್ನ ಬಾಳೆ. ಏ ಪಾರಕ್ಕ, ಏನಾತ ಈ ಬಾಳಕ್ಕಗ? ಯಾ ನಮೂನಿ ಚೀರತಾಳ? ಅಲ್ಲಿ ತಕ ಸೌಂಡ್ ಬರತೈತೆ. ನಾ ಎಲ್ಲಿ ಏನಾತು, ಏನು ಜಗಳ ಆಗತೈತಿ ಆಮಲ ಅಂತ ಹೇಳಿ ಓಡ್ಬೈನೆ. ಎಲ್ಲಿ ಜಗಳ ಅದು ಏನಿಲ್ಲ. ನಾನ ಕಲ್ಲವ್ವ ಲಕ್ಷ್ಮಕ್ಕ ಕೂತಿದ್ವು ಮಾತಾಡ್ಕೋತ, ಈಕಿ ಎಲ್ಲಿಂದ ನೋಡಿ ಆಮಲ ಬಂದ ನಮ್ಮ ಮುಂದೆ ಒದ್ರೆ ಒದ್ರತ್ತಾಳ, ನನ್ನ ಮಕ್ಕಳು ಹಂಗ, ನನ್ನ ಸೊಸ್ತೆರ ಹಿಂಗ ಅಂತೇಳಿ. ಈ ಲಕ್ಷ್ಮಕ್ಕನ ಸೊಸ್ತೆರ ಒಂದಿಟ್ಟು ಸರಿ ಇಲ್ಲಲ್ಲ, ಅದಕ್ಕಾಗಿ ಆಕೆ ಮುಂದೆ ಹೊಳ್ಳಿ ಹೇಳಿ ಹೇಳ್ತಾಳ, ನನ್ನ ಸೊಸ್ತೆರ ನನಗೆ ಹಿಂಗೆ ಮಾಡ್ತಾರ, ನನ್ನ ಸೊಸ್ತೆರ ನಂಗೆ ಹಂಗೆ ಮಾಡ್ತಾರ ಅಂಥೇಳಿ ತಾವ ಒದ್ರಕೋತ ನಿತ್ತ. ಆ ಬಂಗಾರ ಏನೋ ಕೊಳ್ಳಾಗ ಮಾಡಿಸಿ ಹಾಕಿದಾರಂತ ನಿಮ್ಮ ಸೊಸ್ತೆರ ಆಕಿ ಮಕ್ಕಳು ಎಲ್ಲಾರು ಕೂಡಿ ಅದನ್ನ ಬಂದು ನಮ್ಮ ಮುಂದೆ ತೋರ್ಸಿ ತೋರ್ಸಿ ಹಲ್ಕಿ ಸೇತಾಳ. ಹೌದೇನ? ಈ ಬಾಳಿದ ಇದ್ದದ್ದನ್ನ ಬಿಡ, ಹೇತ್ರಸ್ಬೇಕ ಬಂದ ಹೇಳು ಮನುಷ್ಯದಾಳಕಿ, ನಾ ಹಿಂಗ ಹೇಳ್ತೀನಿ, ನಂದು ಇಟ್ಟ ಬಂದಿತ್ತು, ನಂದು ಹಂಗಾತು ಹಿಂಗಾತು ಅಂತೇಳಿ. ಮುದ್ದಮ್ಮ ನೀವೆಲ್ಲರೂ ಕೂತಿರಲಿ, ಅದಕ್ಕೆ ನಿಮ್ಗೆ ಹಂಗಸು ಸಲುವಾಗಿ ಬಂದ ನಿಮ್ಮ ಮುಂದಿಲ್ಲಿ ಬಡಾಯಿ ಕೊಚ್ಕೊರತ್ತಾಳ. ಪಾಪ ಲಕ್ಷ್ಮಕ್ಕನ ಸೊಸ್ತಿರ ಒಂದಿಟ ಚಲಿ ಇಲ್ಲ, ನನಗೂ ಗೊತ್ತೈತಿ. ಆಕಿ ಮುಂದೆ ಮುದ್ದಮ್ಮ ಬಂದ್ರ ಆಕಿ ಹೊಟ್ಟಿ ಉರ್ಸೋ ಸಲುವಾಗಿ ಬಂದಲ್ಲಿ ಇಲ್ಲಿ ನಿತ್ತಾಳ. ಮತ್ತೆ ಇಲ್ಲಿ ನಿಂತು ಡಂಗೂರ ಸಾರಿದಾಗಲ್ಲ ಎಲ್ಲರಿಗೂ ಗೊತ್ತಾಗೋದ ಆಕಿ ಸೊಸ್ತರ ಮಕ್ಕಳ ಕೊಳ್ಳಾಗ ಬಂಗಾರದ ಮಾಡಿಸಿ ಹಾಕಿದಾವ ಅಂತ ಹೇಳಿ. ನೋಡ ಇಲ್ಲಿ ಆಕಿ ಕೂದಲ ನೋಡ, ಮುದಿಗೆ ಆಗಿದ ಕರೆ ಚಲ್ತಂಗ ಹೆಣ್ಣಲ್ಲಿ ಹಾಕೊಂಡ್ ಇರ್ದು ಬಿಟ್ಟ ಜುಟ್ಲೆ ಹೆಂಗ್ ಕಡ್ದಾಳ ನೋಡಿ ಇಲ್ಲಿ, ವಯಸ್ಸದ ಹುಡುಗಿ ಗತೇನ. ಅದಕ್ಕೆ ಈಕಿಗೆ ಹೆಸರು ಹಿಡ್ದನ್ನ ಚಮ್ಮಕ ಚಲ್ಲು ಬಾಳಿ ಅಂತ ಹೇಳಿ. ವಯಸ್ಸದಾಗ ದೊಡ್ಡಾಕಿದಾಳ ಕರೆ ಬುದ್ಧಿ ಅನ್ನೋದು ಏನೋ ಇಲ್ಲ ಈಕಿಗೆ ಒಂದಿಟ್ಟು, ಹೆಂಗಿರ್ಬೇಕು ಹೆಂಗಿಲ್ಲ ಅಂತೇಳಿ. ಪಾಪ ನಾವು ಒಬ್ಬ ಗಂಡಿದ್ದ ಅವನು ಮ್ಯಾಗ ಕಳಿಸಳ ಉದೋ ಅಂತ ಹೇಳಿ, ಈಗ ತಾವಿಲ್ಲಿ ತಳಗಿದ್ದ ಮೆರಿಯಾತಾಳ. <laughs> ಈ ಮಾತು ಮಾತ್ರ ಕರೆ ಹೇಳಿದ್ ನೋಡ ನೀ ಗಿರ್ಜಿ. ಓ ಗಿರಿಜಿ, ನೀ ಅಲ್ಲ?
ಚಲೋ ಟೈಮಿಗೆ ಬಂದ್ ನೋಡ ನೀನು. ನೋಡಿಲೆ, ನನ್ನ ಕೊಳ್ಳಾಗ ಎರಡು ದೊಡ್ಡದ ಎಕ್ಸರ್ ಮಾಡಿದಾರ ನೋಡಿಲೆ, ಕಾಣತೈತಿ ನಿನಗ? ಡಿಸೈನ್ ಚಂದ ಐತಿ. ನೀನು ನಿಮ್ಮ ಅತ್ತಿಗೆ ಇಂಥದ್ದು ಮಾಡಿಸಿ ಹಾಕ, ಆಕಿ ಖುಷಿ ಪಡ್ತಾಳೆ. ಪಾಪ ಬರಿಗೋಳಿ ಆಡಾಡ್ತಿರ್ತೈತಿ ಹಂಗ. ನನಗ ಮುಕ್ಕಳಿಗೆ ಹಾಕೋರಕ್ಕ ಚೈತಿಲ್ಲ, ನಮ್ಮ ಅತ್ತಿಗೆ ನಾ ಬಂಗಾರ ಮಾಡಿಸಿ ಹಾಕಲಿ? ನಿನಗ ಆಟ ಪ್ರೀತಿ ಐತಪ್ಪ ಅಂದ್ರ ಹೋಗಿ ನೀನ ಮಾಡಿಸಿ ಹಾಕೋಗ ನಮ್ಮ ಅತ್ತಿಗೆ ಬಂಗಾರ. ಅಯ್ಯೋ, ಚಲೋ ಕೇಳ, ಹಂಗ್ಯಾಕೆ ಮಾಡ್ತೀಯ ಗಿರಿಜಿ? ನೀ ಎಟ್ಟ ಚಲೋ ಕೇಳತ್ತಿ ಅಂತ ನನಗೆ ಗೊತ್ತೈತಿ. ಬಾಯಿ ಮುಚ್ಚಿ ಗಪ್ಪ ಇರ್ ನೋಡು. ಏ ಕಲ್ಲವ್ವ, ಏನಾತ? ಎದಕ್ಕೆ ಈ ನಮೂನಿ ಒದರಾಡ್ತಾಳೆ ಈಕಿ ಬಾಳಕ್ಕ? ನಾನು ಹಿಂಗೆ ಹೇಳ್ತೀನಿ ಈಗ ಸುಬ್ಬಕ್ಕ, ಆಕಿಗೆ ಎಲ್ಲಿ ಹುಚ್ಚತ್ತೈತಿ ಅಂತೇಳಿ. ಏನು ಮಾಡ್ತಿ? ಆಕಿ ಸೊಸ್ತಾರ ಆಕಿ ಮಕ್ಕಳ ಆಕಿಗೆ ಏನೋ ಬಂಗಾರದನ ಮಾಡಿಸಿ ಹಾಕಿದಾವಂತ. ಅದನ್ನ ಇಲ್ಲಿ ತಂದ ನಾ ಮುಂದೆ ತೋರಿಸಿ ಹೇಳಿ ಹೇಳತ್ತಾಳ. ಅವಾಗಿಂದ ನಿತ್ತ ಹಲ್ಕಿಸ್ಕೊತ.
ಏ ಚಿಗವ, ಬಾಳ ಚಿಗವ, ಆವಾಗಿನ ನೋಡತ್ತನ್ನ ನೇತ್ತ ನೇತ್ತ ನೋಡಿ ನೋಡಿ ನನ್ನ ಕಾಲು ನುಸ್ಬೇಕತ್ತು ಕರೆ, ನಿನ್ನ ಬಾಯನ್ನು ಮುಚ್ಚಾಕತ್ತ ಯಾರು ಇಲ್ಲಿ? ಎಲ್ಲಾರ ಮುಂದೆ ಹೇಳ್ಕೋತ ನಿಂತಿ. ನನ್ನ ಕೊಳ್ಳ ಕಾಣತೈತೇನ? ನನ್ನ ಕೊಳ್ಳಾಗಿನ ಬಂಗಾರ ಕಾಣತೈತೇನ? ಚಿಂತೆ ಮಾಡಬೇಡ ನೀ. ನಿನ್ನ ಕೊಳ್ಳ ನಿನ್ನ ಬಂಗಾರ ಕಾಣ್ದಕ್ಕ ಬಾ ಇಲ್ಲಿ. ಕುಡ್ಗೋಲ್ ತಂದು ಒಂದ ಹಣಕಿ ಕೊಳ್ಳ ಮ್ಯಾಗ ಇಟ್ನಪ್ಪ ಅಂದ್ರ ಕೊಳ್ಳ ಈ ಕಡೆ ಬೀಳ್ತೈತಿ, ಬಂಗಾರ ಆ ಕಡೆ ಬೀಳ್ತೈತಿ. ಮತ್ ಹೋಗಾರ ಬರೋರೆಲ್ಲ ಆರಾಮ್ ಸರಿ ನಿನ್ ಕೊಳ್ಳ ನಿನ್ ಬಂಗಾರ ಅನ್ಕೋತ ಹೋಗ್ತಾರ ಅವ್ರ.
ಯಾಕೆ ಹೋಗ ಹಂಗೆ ಹಂಗೆ ಕಣ್ಣಾತಿವ? ಹಾ, ನಾನು ಕಡಿತೀನಿ? ಹಾ, ಕೊಡ್ಲಿಲ್ಲ ಕಡಿತಾನ ಅಂತ ನಾತಿ. ಎಷ್ಟು ಸೊಕ್ಕಿರ್ಬೇಕು ನಿನಗೆ ಮೇಯಿಗೆ ಹೇಳು? ಹಾ.
ನಾ ಆರಾಮನ ಅದನ್ನ ಚಿಗವ, ನೀನ ಆರಾಮಿಲ್ಲ ಅನ್ನಿಸ್ತೈತಿ ಇಲ್ಲಿ. ಅದಕ್ಕೆ ಇವತ್ತಟ್ಟು ತಕ್ಕ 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 ಕುಣ್ಯಾತಿ, ಎಲ್ಲಾರ್ಗೂ ಬಂಗಾರ ತೋರ್ಸ್ಕೋತ. ಅದಿರ್ಲಿ, ಅಲ್ಲಿದಾನ ನಾವ ರೇಷನ್ ಅಂಗಡಿ ಅವ, ಅವನ ಕಡೆ ಏನೋ ಉದ್ರಿ ಸಾಮಾನು ತಗೊಂಡ್ ಹೋಗಿದ್ಯಾ ಅಂತ ಹೇಳಿ ನಿನ್ನ ಮನೆಗೆ 2 ದಿವಸದಿಂದ ಬರೋದು ಹೋಗೋದು ಮಾಡತ್ತ ನಾವ. ಎಲ್ಲಿದಿ ನೀ? ಗಾಯಪ ಆಗಿದ್ದಿ ಕಾಣ್ತೈತಿ. ಆ ಓಹೋ, ನಿನಗೆಲ್ಲಿ ಟೈಮ್ ಸಿಗ್ಬೇಕಲ್ಲ ಮನ್ಯಾಗ ಇರಾಕ? ನೀ ಇಲ್ಲಿ ಬಂಗಾರ ತೋರ್ಸ್ಕಟ ಅಡ್ಡಾಡಕಿ. ಅವನ ರೊಕ್ಕ ಯಾವಾಗ ಕೊಡಾಕಿ ನೀನ? ಅವ್ನ ಪಾಪ ನಿನ್ನ ಮನೆಗೆ ಹೋಗೋದು ಬರ್ದು ಹೋಗೋದು ಬರ್ದು ಮಾಡತ್ತಾನ. ಇದೇ ಈಗ ನನಗೆ ಸಿಕ್ಕಿದ್ದವ. ನನಗೆ ಗೊತ್ತಿರಾಕಿಲ್ಲ ನೀ ಇಲ್ಲಿ ಇದೆ ಅಂತೇಳಿ ಹೇಳೇ ಬಿಡ್ತೀನಿ ಅವಾಗ ನಾನು. ಅಲ್ಲಿ ದಾಳ್ ಹೋಗೋಯಪ್ಪ, ಎಷ್ಟೊತ್ತಲ್ಲಿ ಬಂಗಾರ ಹಾಕೊಂಡ ಎಲ್ಲಾರ್ಗು ತೋರ್ಸತಾನ ಅಂತ ಕಳಿಸ್ತೀನಿ. ಬರ್ತಿದ್ದ ಅವ ಪಾಪ, ಅವಂಗೊಂದು ಈಟ ನೀನು ಇಲ್ಲಿ ಬಂಗಾರದ ಒಂದು ಈಟ ಮುರಿದು ಕೊಡ್ತಿದ್ದಿ ಚೂಕ ಅವಂಗೊಂದಿಟ್ಟ. ಅವ ಎಷ್ಟೋ ಉದ್ಧಾರ ಆಗ್ತಿದ್ದ ಪಾಪ. ರೇಷನ್ ನೀನು ಕೊಟ್ಟ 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 ಅವನ ಅಂಗಡಿ ಎಲ್ಲ ಖಾಲಿ ಆಗೈತೆ ಅಂತ ಹೇಳತ್ತಾನ ನಾವು.
ಏ ಪಾರಕ್ಕ, ನೋಡ್ದಿ ನಿನ್ನ ಮಗ ಹೆಂಗ್ ಮಾತಾಡತಾನ ನನಗ? ಹೆಂಗ್ ಬೇಕಾದಂಗ ಮಾತಾಡತಾನ ನೋಡ, ಬಾಯಿಗೆ ಬಂದಂಗ. ಏ ಗಂಗ್ಯಾ, ಮುಚ್ಚೋ ಬಾಯಿ, ನಡಿ ಮನಿಗ್ ನಡಿ. ಕುಡ್ದು ಬಂದ್ ಕಾಸಿದ್ದಿಲ್ಲ, ವಟ ವಟ ಹತ್ಕೋತ ನಿಂತಾನ. ಊರು ಹೊಸಾಬ್ರಿ ನಿಂಗೆ ಎದಕ್ಕೆ ಬೇಕೋ? ನಡಿ ಮನಿಗೆ ಹೋಗು, ನಡಿ ಮನಿಗೆ. ಕುಡ್ದು ಮಾಡಾಕ ಕೆಲಸ ಇಲ್ಲ ಕಾಣ್ತೈತೆ, ಅದಕ್ಕೆ ಇಲ್ಲಿ ಬಂದ ನನಗೆ ವಟ ವಟ ಹಚ್ಚಿದಾನ.
ಹಾ, ನನಗ ಕೆಲಸ ಎಲ್ಲಿ ಬಿಡತ್ತಿಗೋ, ನಿನಗ ಭಾಳ ಕೆಲಸ. ಅಂತೆಂತ ಕೆಲಸ ಅಲ್ಲಿ ನಿನಗ. ನನಗ ಗೊತ್ತಿಲ್ಲ ನಿನ್ನ ಬಗ್ಗೆ.
ಬೆಳಿಗ್ಗೆ ಏಳೋದು, ಆ ಸಂಘ ತಗಸ್ನೆ, ಈ ಸಂಘ ತಗಸ್ನೆ, ಆ ಚೀಟಿ ಹಾಕಿನೆ, ಈ ಚೀಟಿ ಹಾಕಿನೆ ಅಂತೇಳಿ ತಗಸ್ಕೊರೋದು. ರೊಕ್ಕ ಬಂದ ಕೂಡ್ಲೆ ಅವನ ಹೋಗಿ ಬಂಗಾರ ಮಾಡಿಸ್ಕೊರೋದು. ಬಂಗಾರ ಮಾಡಿಸಿ ಇವ್ರಿಗೆಲ್ಲ ಚಿಗೋಗಳಿಗೆ ತಂದು ತೋರ್ಸೋದು. ನಾ ಅಟ್ಟು ಮಾಡ್ಸಿನಿ, ಇಟ್ಟು ಮಾಡ್ಸಿನಿ, ನನ್ನ ಮಕ್ಕಳು ಅದು ಕೊಟ್ರು ಇದು ಕೊಟ್ರು ಅಂತೇಳಿ ಅನ್ನೋದು. ಹಿಂದಿಗಡ್ಸಿ ಆ ಸಂಗಿನ ಅವ ಚೀಟಿ ಅವ ಯಾರ್ಯಾರೇ ತುಂಬ್ಸ್ಕೊರಕ ಬಂದ್ರ ರೊಕ್ಕ ಮನಿ ಕೀಲಿ ಹಾಕೋದೈತಿ, ಪುರ್ರ ಅಂತ ಓಡೋದೈತಿ ಊರು ಬಿಟ್ಟ. ಪಾಪ ಸಸ್ತಾರ ಅವ ಮದ್ವೆ ಮಾಡ್ಕೊಂತ ಅವ್ರ ಮನ್ಯಾಗ ಬಿದ್ದಾವ. ಮಕ್ಕಳು ಅಟ್ಟು ಇಟ್ಟು ಕಳ್ಸೋದು ಅಪ್ಪುಪ್ರ ರೊಕ್ಕ. ಮತ್ ಇಲ್ಲಿ ಬಂದು ಇಲ್ಲಿ ದಬ್ಬಾಳಿಕೆ ತೋರ್ಸತ್ತಾಳತ್ತಂತ. ತಿನ್ನಾಕ ಟಿಕಾಣಿ ಇಲ್ಲ ಅಂದ್ರು ತೋರ್ಸಕ ದಿಮಾಕ ಭಾಳ ಐತಿ ಚಿಗವಂದ. ಹೋಗ ಮನ್ಯಾಗ ರೇಷನ್ ತಂಬಾಗ ಮೊದಲು ಹೋಗಿ ನೋಡ್ತಾನ. ಆ ಪಾಪ ರೇಷನ್ ಅಂಗಡಿ ಅವ್ರ ರೊಕ್ಕ ಇನ್ನ ಕೊಟ್ಟಿಲ್ಲ ಅಂತ ಪಾಪ ಅಳಾತೈತಿ ಗುಳು ಅಂತೇಳಿ. ಹೋಗ ಹೋಗ. ಬಂಗಾರ ಅಂತ ಚಿಗೋಣ ಬಂಗಾರ ಬಂಗಾರ ಹುಷಾರ್ ನೋಡ. ಯಾರ್ಯಾರೇ ಬಂಗಾರ ಚಕ್ಕರದಾಗ ಕೊಳ್ಳಾನ ಕಟ್ಟ ಮಾಡ್ಕೊಂಡು ಹೋದಾರ ನೋಡ.
ನಿನ್ನಂತ ಕುಡುಕನ ಬಾಯಾಗ ಐತಿಲ್ಲ, ನನ್ಗ ಬುದ್ಧಿಲ್ಲ. ನಾ ಹೋಗ್ತಾನೆ ಇಲ್ಲಿಂದ.
ಏ ನಿಲ್ ಚಿಗವ, ಎಲ್ಲಿ ಓಡಾತಿ? ಬಾರ, ಇನ್ನ ಮಾತಾಡದೈತಿ. ಕೊಳ್ಳಾಗಿನ ಬಂಗಾರ ಹುಷಾರ, ಯಾರ್ಯಾರೇ ಕೋಕೊಂಡು ಹೋದಾರ ಕೊಳ್ಳ.
ಏ ನಡಿ ಮನೆ ನಡಿ. ಏನ ಆವಾಗಿಂದ ಹೇಳತ್ತ ನಡಿ ನಡಿ ಅಂತ ಹೇಳಿದ ಮಾತು ಕೇಳಾಕ್ತಿ ಯಾರು ಇಲ್ಲಿ? ಇವ ಒದ್ರಕೋತ ನಿಂತಾನಕಿ ಹಿಂಬಾಲಿ. ನಡಿ. ಏ ಇರಾತಿ ಬಿಡ ಪಾರಕ್, ಎದಕ್ಕೆ ಬೇತೆ ಗಂಗ್ಯಾನ? ಬರಬ್ಬರಿ ಹೇಳಿದವು. ಇಲ್ಲಾಂದ್ರ ಆಕಿ ಇನ್ನೋ ತಕ ಇನ್ನಂದ್ರ ನಮ್ಮ ತಲೆ ಎಟ್ ತಿಂದು ಹೋಗಿತ್ತಾಳೆ. ಆಮೇಲೆ ನೋಡಿದಿಲ್ಲ ಹೆಂಗ ತನ್ನ ಕೊಳಗಿಂದ ತೋರ್ಸ ತೋರ್ಸತ್ತಾಳ ಬಂಗಾರದ ಮಾಡಿಸ್ಕೊಂಡ ಅಂತ ಹೇಳಿ ಜಿಗ ಜಿಗದ ಕುಣ್ಕುಣದ ಬರಾಬರಿ ಮಾಡಿದ್ ನೋಡಿ ಅವು. ಏನು ಸುಬ್ಬಕ್ಕ, ಹೊಲಕ್ಕೆ ಹೋಗಿದ್ದಿಲ್ಲ, ಕಟ್ಟಿಗೆ ತಗೊಂಡ್ ಬಂದಿ? ಈಗ ನೋಡಿನ ಬಾರ. ಆ ಬಾಳಕನ ಸಲುವಾಗಿ ಏನು ಮಾತಾಡ್ಬೇಕಂತ ತಿಳಿದ ಗಪ್ಪ ಕೂತು ಬಿಟ್ಟಿ ನಾನು. ತಲೆ ತಿಂದು ಹೋಗಿದ. ಹ್ಞೂ ಹ್ಞೂ, ನಾ ಲಕ್ಷ್ಮಕ್ಕ ಕಟ್ಟಿಗೆ ತಗೊಂಡ್ ಬನ್ನಿ. ಸುಬ್ಬಗೆ ಊಟ ತಗೊಂಡ್ ಹೋಗಿನ್ಯಾ. ಊಟ ಕೊಟ್ಟ ಬುಟ್ಟಿ ಅಲ್ಲೇ ಇಟ್ಟು ಬನ್ನಿ. ಕಟ್ಟಿಗೆ ತಗೊಂಡ್ ಬನ್ನಿ. ಎರಡು ಹೆಂಗ ಕೈಯಾಗ ಹಿಡ್ಕೊಂಡು ಬರೋದು ಅಂತೇಳಿ ಬುಟ್ಟಿ ಅಲ್ಲೇ ಇಟ್ಟ ಹೇಳಿ ಬನ್ನಿ, ಸುಬ್ಬಗೆ ತಗೊಂಡ್ ಬಾ ಅಂತೇಳಿ. ಬುಟ್ಟಿ ಕಟ್ಟಿಗೆ ಹಸ್ಬೇಕಾಗಿದ್ದುವ ಒಂದು ಸಿದ್ದು ಅಲ್ಲೆಲ್ಲ ಒಣಗಿದ್ದು ಬಡ್ಡಿ ಎಲ್ಲ ಬಿದ್ದಿದ್ದು ತಗೊಂಡ್ ಬನ್ನಿ.